Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಮೀನ ರಾಶಿ ಎರಡ್ ಸಾವಿರದ ಇಪ್ಪತ್ತಾರು ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ನಿಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Wish you happy new year two thousand twenty six. ಯಾರ ಆಂಗ್ಲ ಪದ್ಧತಿಯಂತೆ ಹೊಸ ವರ್ಷವನ್ನು ಆಚರಣೆ ಮಾಡ್ಕೊಂತಾ ಇದ್ದೀರಿ, ನಿಮಗೆಲ್ಲ ಶುಭ ಆಗ್ಲಿ, ಸುಖ ಶಾಂತಿ ಪ್ರಾಪ್ತಿಯಾಗ್ಲಿ. ಹಾಗಾದ್ರೆ ಮೀನ ರಾಶಿಯವರಿಗೆ ಜನ್ಮ ಶನಿ ಎರಡ್ ಸಾವಿರದ ಇಪ್ಪತ್ತೈದರಿಂದ ಸಿಕ್ಕಾಪಟ್ಟೆ ಕಷ್ಟ ಅನುಭವಿಸ್ತಾ ಇದ್ದೀರಾ. ಎರಡ್ ಸಾವಿರದ ಇಪ್ಪತ್ತೈದರ ರಾಹು ನಿಮ್ ಜನ್ಮ ರಾಶಿಯಲ್ಲಿ ಸಂಚಾರ. ಮೀನ ರಾಶಿಯವರು ಅಂದ್ರೆ ಮೋಕ್ಷ ರಾಶಿ. ದ್ವಾದಶ ರಾಶಿಗಳಲ್ಲಿ ಹನ್ನೆರಡನೇ ರಾಶಿ ಮೀನ ರಾಶಿ. ಅದು ಗುರುವಿನ ಮನೆಯಲ್ಲಿ ರಾಹು, ಗುರುವಿನ ಮನೆಯಲ್ಲಿ ಶನಿ. ನೋಡಿ, ಹಾಗಾದ್ರೆ ಮೀನ ರಾಶಿಯವ್ರಿಗೆ ಎಷ್ಟು ಕಷ್ಟ, ಮಾನಸಿಕವಾಗಿ ಒತ್ತಡ, ಆರೋಗ್ಯ ಸಮಸ್ಯೆಗಳನ್ನ ಅನುಭವಿಸಿದ್ದೀರಾ, ನಾನಾ ರೀತಿ ತೊಂದರೆ, ಫೈನಾನ್ಷಿಯಲ್ ಪ್ರಾಬ್ಲಮ್ಮು, ಹೆಲ್ತ್ ಪ್ರಾಬ್ಲಮ್ಮು, ಹಣಕಾಸು ಒಂದ್ ಕಡೆ, ಇನ್ನೊಂದ್ ಕಡೆ ಸಾಲಗಳ ಬಾಧೆ, ಕೆಲವ್ರಿಗೆ ಅಪಘಾತಗಳು, ಕೆಲವರು ಸೈಕಾಟ್ರಿಕ್ ಡಾಕ್ಟರ್ಗಳನ್ನ ವಿಸಿಟ್ ಮಾಡುವಂಥದ್ದು, ಈ ತರ ಅನೇಕ ಸಮಸ್ಯೆಗಳನ್ನ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅನುಭವಿಸಿದೆ. ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಮೀನರಾಶಿಯವರಿಗೆ ಹೇಗಿದೆ ಫಲಾನುಫಲ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋ ಕೊನೆಯವರೆಗೂ ನೋಡೋದನ್ನ ಮರಿಬೇಡಿ. ಪೂರ್ವಭಾದ್ರ ನಕ್ಷತ್ರ ನಾಲ್ಕನೇ ಪಾದ, ನಿಮ್ಮ ನಿಮ್ಮ ನಕ್ಷತ್ರ ಮೀನ್ ರಾಶಿ ಆಗುತ್ತೆ. ಉತ್ತರ ಭಾದ್ರ ಮತ್ತು ರೇವತಿ ನಕ್ಷತ್ರ, ಉತ್ತರ ಭಾದ್ರ ಒಂದು ಎರಡು ಮೂರು ನಾಲ್ಕನೇ ಪಾದ, ರೇವತಿ ನಕ್ಷತ್ರ ಒಂದು ಎರಡು ಮೂರು ನಾಲ್ಕನೇ ಪಾದ ಆಗಿದ್ರೆ ನೀವೆಲ್ಲ ಮೀನರಾಶಿ ಜಾತಕರು. ಗುರುಜಿ ಡೇಟ್ ಆಫ್ ಬರ್ತ್ ಗೊತ್ತಿಲ್ವಲ್ಲ, ನಕ್ಷತ್ರ ಹೆಂಗ್ ಗೊತ್ತು? ಹಾಗಾದ್ರೆ ನಿಮ್ಮ ನಾಮ ನಕ್ಷತ್ರದಂತೆ ನಿಮ್ಮ ಹೆಸರು ಸ್ಟಾರ್ಟಿಂಗ್ ಅಕ್ಷರ the, ದೀನ ದಯಾಳು ಅನ್ನುವಂಥದ್ದು, ದಿನೇಶ್ ಅಂತ ಹೆಸರು. ದು ಅಕ್ಷರ ಸ್ಟಾರ್ಟಿಂಗ್, ಖ ಅಕ್ಷರ, ಧ ಅಕ್ಷರ, ದೇ ದೇವ, ದೋ ಅಕ್ಷರ, ಚ ಅಕ್ಷರ, ಚಿ ಅಕ್ಷರ, ಚಿನ್ಮಯಿ, ಈ ತರ ನಿಮ್ಮ ಹೆಸರುಗಳಿದ್ರೆ ನೀವೆಲ್ಲ ನಿಮ್ಮ ನಾಮ ನಕ್ಷತ್ರದಂತೆ ನೀವು ಮೀನರಾಶಿಯನ್ನ ನೋಡ್ಬೇಕಾಗತ್ತೆ. ಹಾಗಾದ್ರೆ ಮೀನರಾಶಿ ಜಾತಕರಿಗೆ ಸಾಡೆ ಸಾತಿ ನಡೀತಾ ಇದೆ. ಎರಡ್ ಸಾವಿರದ ಇಪ್ಪತ್ತಾರಲ್ಲೂ ಸಾಡೆ ಸಾತಿ ಇರುತ್ತಾ? ನಮ್ಗಿದೇ ಕಷ್ಟನಾ? ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಸಾಡೆ ಸಾತಿ ಶನಿ ಪೂರ್ತಿ ವರ್ಷ ಎರಡ್ ಸಾವಿರದ ಇಪ್ಪ ಯಾಕಂದ್ರೆ ನಾನು ಮುಖ್ಯವಾಗಿ ವರ್ಷ ಭವಿಷ್ಯದಲ್ಲಿ ಶನಿ ನಾಲ್ಕು ಗ್ರಹಗಳನ್ನ ತಗೊಂತೀನಿ, ಶನಿ, ಗುರು, ರಾಹು, ಕೇತು. ಯಾಕೆ ಇವ್ರನ್ನೇ ನಾಲ್ಕು ತಗೊಂಡ್ರಿ, ಬೇರೆಯವ್ರನ್ನೆಲ್ಲ ಬಿಟ್ಬಿಟ್ರಿ ಅಂದ್ರೆ ದೀರ್ಘಕಾಲವಾಗಿ ನಮ್ಗೆ ಫಲ ಕೊಡೋರು ಇವ್ರೇನೆ. ಸ್ವಲ್ಪ ಕ್ಷಣಿಕವಾಗಿ ಹದಿನೈದು ದಿವಸ, ಒಂದ್ ತಿಂಗಳು, ನಲವತ್ತು ದಿವಸ ಫಲ ಕೊಡೋರು ಬೇರೆ ಗ್ರಹಗಳು. ರಾಹು ಕೇತುಗಳು ನಿಧಾನವಾಗಿ ಸಂಚಾರ ಆಗ್ತಾರೆ, ಶನಿನೂ ಕೂಡ ನಿಧಾನವಾಗಿ ಸಂಚಾರ ಆಗ್ತಾನೆ, ಗುರು ಕೂಡ ನಿಧಾನವಾಗಿ ಸಂಚಾರ ಆಗ್ತಾನೆ. ನಮ್ಮ ಮೇಲೆ ಜಾಸ್ತಿ ಪ್ರಭಾವ ಈ ಗ್ರಹಗಳದ್ದು ಇರುತ್ತೆ. ಹಾಗಾದ್ರೆ ಶನಿ ಸಾಡೆ ಸಾತಿ ನಡೀತಾ ಇದೆ, ಜನ್ಮ ಶನಿ, ಅದ್ರ ಕಾಟ ಯಾವಾಗ ಕಮ್ಮಿ ಆಗುತ್ತೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಏಳು ಮೂರು ಎರಡ್ ಸಾವಿರದ ಇಪ್ಪತ್ತಾರರಿಂದ ಹದಿಮೂರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತವರೆಗೂ ಇಪ್ಪತ್ತಾರರವರೆಗೂ ಶನಿ ಹಸ್ತಂಗತನಾಗ್ತಾನೆ. ಹಸ್ತಂಗತ ಅಂದ್ರೆ ಶನಿ ಸೂರ್ಯನಿಗೆ ಬಹಳ ಹತ್ತಿರದಲ್ಲಿ, ಸೂರ್ಯನ ಪ್ರಕಾಶ ಶನಿ ಮೇಲೆ ಬಿದ್ದಿದ ತಕ್ಷಣ ಗ್ರಹ ಫಲ ಕೊಡಕ್ಕಾಗಲ್ಲ. ಸೂರ್ಯನ ನೀವು ಬೆಳಿಗ್ಗೆ ನೋಡ್ಬೋದಷ್ಟೇ, ಸೂರ್ಯ ಉದಯ ಆಗ್ತಾ ಆಗ್ತಾ ನೀವು ಕಣ್ಣಿಂದ ಜಾಸ್ತಿ ಹೊತ್ತು ಸೂರ್ಯ ನೋಡಕ್ಕಾಗತ್ತಾ? ಸೂರ್ಯನ ಪ್ರಭಾವ ಅಷ್ಟು ಪ್ರಭಾವ ಆಗಿರುತ್ತೆ. ಆರೋಗ್ಯಂ ಪರ ಆರೋಗ್ಯಂ ಆರೋಗ್ಯವನ್ನ ಕೊಡುವಂತನು, ಆರೋಗ್ಯನೇ ಮಹಾಭಾಗ್ಯ, ಆರೋಗ್ಯಂ ಪ್ರದದಾತುನೋ ಸೂರ್ಯ ಅಂತೀವಿ. ಅಂದ್ರೆ ಆರೋಗ್ಯವನ್ನ ಕೊಡುವಂತನೇ ಸೂರ್ಯ. ಆರೋಗ್ಯ ಸೂರ್ಯನಿಲ್ಲದಿದ್ದರೆ ಜೀವಿಗಳೇ ಇಲ್ಲ, ಹೌದಾ ಅಲ್ವಾ? ಹಾಗೆ ಸೂರ್ಯನ ಪ್ರಭಾವ ಶನಿ ಮೇಲೆ ಬಿದ್ದಾಗ ಶನಿ ನಿಮಗೆ ಸಾಡೆ ಸಾತಿ ಎಫೆಕ್ಟು ಕೊಡಲ್ಲ. ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ನಾನು ಡೇಟ್ ಹೇಳಿದ್ದೀನಿ, ನೋಟ್ ಮಾಡ್ಕೊಳ್ಳಿ. ಮತ್ತಿನ್ಯಾವಾಗ ಶನಿ ಸಾಡೆ ಸಾತಿ ನಿಮ್ಗೆ ಎಫೆಕ್ಟ್ ಕೊಡಲ್ಲ ಅಂದ್ರೆ ಶನಿ ವಕ್ರಿ ಆಗ್ತಾನೆ. ಇಪ್ಪತ್ತೇಳು ಏಳು ಎರಡ್ ಸಾವಿರದ ಇಪ್ಪತ್ತಾರರಿಂದ ಹನ್ನೊಂದು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತಾರವರೆಗೂ ಶನಿ ವಕ್ರಿ. ಶನಿ ವಕ್ರಿ ಆದಾಗ ಏನಾಗ್ತಾನೆ? ಜನ್ಮ ಶನಿ ಕಷ್ಟ ಕೊಡಲ್ಲ. ನಿಮ್ ಮೀನ್ ರಾಶಿ ಬಿಟ್ಬಿಟ್ಟು ನಿಮ್ ಮನೇಲೇ ಇರ್ತಾನೆ ಅನ್ಕೊಳ್ಳಿ, ಎಲ್ಲೋ ನೋಡ್ತಿರ್ತಾನೆ, ಯಾವ್ದೋ ಯೋಚನೆ, ಯಾವ್ದೋ ಮನೆ ಕಡೆ ಗಮನ, ಅಂದ್ರೆ ಹಿಂದೆ ಕುಂಭರಾಶಿ ಕಡೆ ಗಮನ. ಆದ್ರಿಂದ ಆ ಟೈಮಲ್ಲೂ ಕೂಡ ನಿಮಗೆ ಸಾಡೆ ಸಾತಿ ಎಫೆಕ್ಟು ಕಮ್ಮಿ ಆಗುತ್ತೆ. ಶನಿ ಕಾಟ ಮೀನರಾಶಿಯವರಿಗೆ ಯಾವ ಟೈಮಲ್ಲಿ ಕಮ್ಮಿ ಆಗುತ್ತೆ ಅನ್ನುವಂಥ ವಿಚಾರವನ್ನ ತಿಳಿಸ್ತಾರೆ. ಎರಡು ಆರು ಎರಡ್ ಸಾವಿರದ ಇಪ್ಪತ್ತಾರು ಗುರು ಎರಡು ಇಪ್ಪತ್ತೈದು ಎ ಎಂಗೆ ಕರ್ಕಾಟಕ ರಾಶಿಯಲ್ಲಿ ಇರ್ತಾನೆ. ಮೂವತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತಾರು ಗುರು ಹನ್ನೆರಡು ಗಂಟೆ ಐವತ್ತು ನಿಮಿಷಕ್ಕೆ ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಮೀನ ರಾಶ್ಯಾಧಿಪತಿ ಯಾರು? ದೇವಗುರು ಬೃಹಸ್ಪತಿ. ನವಗ್ರಹಗಳಲ್ಲಿ ಅತ್ಯಂತ ಶುಭ ಗ್ರಹ ದೇವಗುರು ಬೃಹಸ್ಪತಿ, ಗುರುಗ್ರಹ. ಗುರು ಕಟಕ ರಾಶಿಯಲ್ಲಿ ಉಚ್ಚನಾಗ್ತಾನೆ. ನಿಮ್ಮ ರಾಶ್ಯಾಧಿಪತಿ ಕಟಕ ರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಮೀನ ರಾಶಿಯವರಿಗೆ ಶುಭ ಫಲ ಕೊಡ್ತಾನೆ. ಯಾಕಂದ್ರೆ ಪಂಚಮ ಗುರುಬಲ ಆರಂಭ ಆಗೋಗುತ್ತೆ. ಈ ವರ್ಷ ಅಕ್ಟೋಬರ್ ವರೆಗೂ, ಅಕ್ಟೋಬರ್ ಎಂಡ್ ವರೆಗೂ ಮೀನರಾಶಿ ಜಾತಕರಿಗೆ ಗುರುಬಲ. ನೋಡಿ ಎಷ್ಟು ಒಳ್ಳೇದಾಗುತ್ತಲ್ವಾ ಮೀನರಾಶಿಯವ್ರಿಗೆ. ಏನೇನು ಒಳ್ಳೇದಾಗುತ್ತೆ? ನಿಮ್ಮ ಬುದ್ಧಿಯಿಂದ ನಿಮಗೆ ಧನ ಪ್ರಾಪ್ತಿ, ಶೇರ್ ಮಾರ್ಕೆಟ್ ಇಂದ ನಿಮಗೆ ಧನ ಪ್ರಾಪ್ತಿ. ಕೆಲವರು ಜೂಜಾಟ, ಅದು ಒಳ್ಳೇದಲ್ಲ, ಕೆಲವರು ಜೂಜಾಟದಿಂದನೂ ದುಡ್ಡು ಮಾಡ್ತಾರೆ. ಶೇರ್ ಮಾರ್ಕೆಟ್ ಅಲ್ಲಿ ಟ್ರೇಡಿಂಗ್ ಮಾಡಿನೂ ಕೂಡ ಬೇಕಾದಂಗೆ ದುಡ್ಡು ಮಾಡೋರು ಇದ್ದಾರೆ. ಬುದ್ಧಿಶಕ್ತಿ ನೂರಕ್ಕೆ ಐದು ಪರ್ಸೆಂಟ್ ಜನ ಆದ್ರೂ ಇದಾರೆ ತಾನೆ ಟ್ರೇಡಿಂಗ್ ಅಲ್ಲಿ ಜಾಸ್ತಿ ದುಡ್ಡು ಮಾಡೋರು. ಇನ್ನು ತೊಂಬತ್ತೈದು ಜನ ಇನ್ವೆಸ್ಟ್ಮೆಂಟ್ ಮಾಡಿ ದುಡ್ಡು ಲಾಭ ಮಾಡ್ಕೊಂತಾರೆ.
Casino, horse riding, match match fixing, cricket ಆಟಗಳು, ಗೇಮ್ಸ್, ಇದರಲ್ಲೆಲ್ಲ ದುಡ್ಡು ಮಾಡ್ಕೊಳ್ಳುವಂತ ಯೋಗ ಗುರು ಪಂಚಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಜ್ಞಾನ ಹೆಚ್ಚಾಗುತ್ತೆ ನಿಮ್ಗೆ. ಗುರುಬಲ ಆರಂಭ ಆಗೋಗುತ್ತೆ. ಗುರು ನಿಮ್ಗೆ ಎಷ್ಟನೇ ಮನೆ ಅಧಿಪತಿ? ಮೀನ ರಾಶಿಯವರಿಗೆ ದಶಮಾಧಿಪತಿ. ದಶಮಾಧಿಪತಿ ಪಂಚಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮ್ಗೇನಾಗುತ್ತೆ? ಉದ್ಯೋಗ ಹೆಂಗಿರುತ್ತೆ? ಆಕ್ಟಿವ್ ಆಗಿರುತ್ತೆ. ಕೆಲವು ಕೆಲಸ ಮಾಡ್ತಾ ಇರ್ತೀರ, ಬೋರ್, ಏನು ಕಲಿಕೆ ಇಲ್ಲ ಗುರುಜಿ. ನಿಮ್ಮ ಕೆಲಸದಲ್ಲಿ ಕಲಿಕೆ ಇದ್ದಾಗ ಕಲಿ ಸಂಬಳ ಬರೋದು ಅದು ಬೇರೆ ಪ್ರಶ್ನೆ. ಉದ್ಯೋಗದಲ್ಲಿ ಡೆವಲಪ್ಮೆಂಟ್ ಆಗ್ಬೇಕು. ಸುಮ್ಮನೆ ಕುತ್ಕೊಂಡು ಸಂಬಳ ಬಂದ್ರೆ ಏನ್ ಪ್ರಯೋಜನ? ಏನಾದ್ರು ಕಲಿಬೇಕು, ಮುಂದೆ ಪ್ರೋಗ್ರೆಸ್ ಆಗ್ಬೇಕು, ಅದೆಲ್ಲ ಆಗುವಂತಹ ಸಾಧ್ಯತೆಗಳು ಆರಂಭ ಆಗತ್ತೆ. ಮೀನರಾಶಿಯವರಿಗೆ ಉತ್ತಮವಾದ ವಸ್ತ್ರ. ಗುರುಜಿ ಮೀನರಾಶಿ ನಂದು ವಿವಾಹನೇ ಆಗ್ತಾ ಇಲ್ಲ, ಶೀಘ್ರ ವಿವಾಹ ಆಗ್ಬಿಡುತ್ತೆ, ಸಡನ್ ವಿವಾಹ ಆಗ್ಬಿಡುತ್ತೆ. ಗುರುಜಿ ನೀವು ಈ ತರ ಎಲ್ಲ ಹೇಳ್ತಾನೆ ಇದ್ದೀರಾ, ನಾನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ನೋಡ್ತಾ ಇದ್ದೀನಿ, ಆಗ್ಲೇ ಎರಡ್ ಮೂರು ವರ್ಷದಿಂದ ನಿಮ್ ಚಾನಲ್ ನೋಡ್ತಾ ಇದ್ದೀನಿ, ಎರಡ್ ಸಾವಿರದ ಇಪ್ಪತ್ತೈದರಲ್ಲೇ ಆಗ್ಲಿಲ್ಲ, ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಆಗುತ್ತಾ? ನಾನು ಹೆಂಗ್ ನಿಮ್ಮನ್ನ ನಂಬೋದು? ನಿಮ್ಮನ್ನ ನೇ ನೀವು ನೀವು ನನ್ನ ನಂಬೋದಕ್ಕಿಂತ ನಿಮ್ಮ ಜಾತಕವನ್ನು ನೀವು ನಂಬಿ, ನಿಮ್ ಕ ನಿಮ್ ಕೈಯಲ್ಲಿರುವಂತ ರೇಖೆಗಳನ್ನ ನೀವು ನಂಬಿ, ನಿಮ್ ಜಾತಕಗಳನ್ನ ನಿಮ್ ಮನೇಲಿ ಯಾಕೆ ಇಟ್ಕೊಂಡಿದ್ದೀರಾ? ಗುರು ಶುಭ ಫಲ ಕೊಟ್ಬಿಟ್ಟು ಹೊರಟೋಗ್ತಿರ್ತಾನೆ. ನಿಮ್ ಜಾತಕ ತೋರಿಸಿದಾಗ ಗುರು ದಶಾಭುಕ್ತಿ ಏನ್ ನಡೀತಾ ಇದೆ ನಿಮ್ಗೆ, ಗುರು ಎಷ್ಟು ಬಿಂದುಗಳನ್ನ ಕೊಟ್ಟಿದ್ದಾನೆ ಭಿನ್ನಾಷ್ಟಕ ವರ್ಗದಲ್ಲಿ, ಸರ್ವಾಷ್ಟಕ ವರ್ಗದಲ್ಲಿ, ಯಾವ ಕಕ್ಷೆಯಲ್ಲಿದ್ದಾನೆ, ಯಾವ ಅವಸ್ಥೆಯಲ್ಲಿದ್ದಾನೆ, ಅದಕ್ಕೇನು ಬಲ ಪಡಿಸ್ಬೇಕು, ಪರಿಹಾರನೇ ಮಾಡ್ಕೊಡ್ಲಿಲ್ಲ, ನೀವು ಜಾತಕನೇ ತೋರಿಸಿಲ್ಲ, ನಿಮ್ ಕೈ ನೀವೇ ನಿಮ್ ಕೈಯಲ್ಲೇ ಇಟ್ಕೊಂಡಿದ್ರೆ ಏನ್ ಪ್ರಯೋಜನ? ಜಾತಕ ಮನೆಯಲ್ಲೇ ಇಟ್ಕೊಂಡಿದ್ರೆ ಏನ್ ಪ್ರಯೋಜನ? ತೋರಿಸ್ದಾಗ ತಾನೇ. ಒಂದಲ್ಲ ಇನ್ನೊಂದು ವಿಡಿಯೋ ನೋಡ್ತಾ ಇದ್ರು ಏನ್ ಪ್ರಯೋಜನ? ಒಂದ್ ಚಾನಲ್ ಬಿಟ್ಟು ಇನ್ನೊಂದ್ ಚಾನಲ್ ನೋಡಿದ್ರು ಏನ್ ಪ್ರಯೋಜನ? ನಿಮ್ಮ ಜಾತಕಗಳನ್ನು ನೀವು ತೋರಿಸಿದಾಗ ಅದಕ್ಕೆ ನಾನು ಪರಿಹಾರವನ್ನ ನಾನು ತಿಳಿಸಕ್ಕೆ ಸಾಧ್ಯ ಆಗತ್ತೆ. ಗುರು ಅವಾಗ ಪಂಚಮ ಭಾವದಲ್ಲಿ ಆಕ್ಟಿವೇಟ್ ಆಗ್ತಾನೆ. ಗುರುಜಿ ನೀವ್ ಹೇಳಿದ್ ಕರೆಕ್ಟು, ಒಳ್ಳೊಳ್ಳೆ ನನಗೆ ವಿವಾಹಕ್ಕೂ ಒಳ್ಳೆ ಯೋಗ ಬಂದಿತ್ತು, ಒಳ್ಳೆ ಕಡೆ ಸಂಬಂಧ ಉಂಟಾಗಿತ್ತು, ಅವಾಗ ಬೇಡ ಅಂದೆ. ಇವಾಗ ಯಾರು ಬರ್ತಾನೆ ಇಲ್ಲ ಸಂಬಂಧಗಳು. ಯಾಕೆ ಹಂಗಾಗತ್ತೆ? ನಿಮ್ ಜಾತಕ ನೀವೇನ್ ಮಾಡಿದ್ರಿ? ನಿಮಗ್ ನೀವೇ ಮೋಸ ಮಾಡ್ಕೊಂಡ್ರಿ. ನಿಮ್ ಜಾತಕ ತೋರಿಸ್ಲಿಲ್ಲ, ಒಳ್ಳೆ ಟೈಮ್ ಬಂತು, ಹೊರಟೋಯ್ತು. ಗುರು ಬಂದ, ಶುಭ ಫಲ ಕೊಟ್ಟ, ಹೊರಟೋದ. ನೋಡಿ, ಮತ್ತೆ ಒಳ್ಳೆ ಟೈಮ್ ಬರೋವರೆಗೂ ಕಾಯ್ತಾ ಕೂತ್ಕೋಬೇಕು.
ಹ್ಮ್ ಕಾಲೈ ತಸ್ಮೈ ನಮಃ ಅಂತೀವಿ. ಆ ಕಾಲಜ್ಞಾನ ಇದು ಜ್ಯೋತಿಷ್ಯ. ಹ್ಮ್ ಇದನ್ನ ನಾವು ಸರಿಯಾಗಿ ಉಪಯೋಗಿಸ್ಕೋಬೇಕು. ಹ್ಮ್ ಟೈಮ್ ಬಂದಾಗ ಜಾತಕಗಳನ್ನ ತೋರಿಸಿ ಪರಿಹಾರಗಳು ಮಾಡ್ಕೋಬೇಕು. ಅದೇನು ಮಾಡ್ಕೊಂಡೆ ಸುಮ್ಮನೆ ನೀವು ಕಮೆಂಟ್ ಹಾಕಿದ್ರೆ ನಿಮ್ ಕಮೆಂಟ್ ಎಲ್ಲ ನಾವು ನೋಡ್ತಾ ಇರ್ತೀನಿ. ಏನ್ ಮಾಡಕ್ಕಾಗತ್ತೆ? ನನ್ಗೆ ಒಳ್ಳೇದಾಗ್ಲಿಲ್ಲ ಗುರೂಜಿ, ನನ್ಗೆ ಒಳ್ಳೇದಾಗ್ಲಿಲ್ಲ ಗುರೂಜಿ ಅಂದ್ರೆ ಒಳ್ಳೇದಾಗಕ್ಕೆ ನೀವು ಬರೀ ಕಮೆಂಟ್ ಹಾಕೋದ್ರಿಂದ ಒಳ್ಳೇದಾಗಲ್ವಲ್ಲ. ನೀವು ಒಳ್ಳೇದಾಗ್ಬೇಕು ಅಂದ್ರೆ ಜಾತಕ ತೋರಿಸ್ಬೇಕಲ್ವಾ? ಅದಕ್ಕೆ ನಾನು ಹೇಳಿದ ಪರಿಹಾರ ಮಾಡ್ಕೋಬೇಕಲ್ವಾ? ಇಲ್ಲ ಕೆಲವ್ರಿಗೆಲ್ಲ ಒಳ್ಳೇದಾಗ್ತಾ ಇರುತ್ತೆ, ಯಾಕೆಂದ್ರೆ ಅದೇನು ದೋಷ ಇರಲ್ಲ, ಶಾಪಗಳಿರಲ್ಲ, ಗುರು ಒಳ್ಳೆ ಸ್ಥಾನಮಾನದಲ್ಲಿ ಕೂತಿರ್ತಾನೆ. ಈಗ ನಾನು ಹೇಳ್ತಿರೋದೆಲ್ಲ ಫಲ ಕೆಲವ್ರಿಗೆಲ್ಲ ಪ್ರಾಪ್ತಿ ಆಗ್ತಾ ಹೋಗುತ್ತೆ. ಹಾಗಾದ್ರೆ ಗುರು ಪಂಚಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಉನ್ನತ ವಿದ್ಯೆಯನ್ನ ಗಳಿಸ್ತೀರಿ, ಡಿಗ್ರಿ ಗ್ರಾಜುಯೇಷನ್ಸ್ ಎಲ್ಲ ಚೆನ್ನಾಗಿ ಪಾಸ್ ಆಗ್ತೀರಿ, ಹೂಡಿಕೆಯಿಂದ ಉತ್ತಮ ಆದಾಯವನ್ನ ಪಡಿತೀರಿ, ಹಣ ಎಲ್ಲೆಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅಲ್ಲೆಲ್ಲ ಲಾಭ ಪಡಿತೀರಿ, ಹಿರಿಯರ ಒಲುಮೆಗೆ ಒಳಪಡ್ತೀರಿ, ಯಾತ್ರೆಗಳನ್ನ ಮಾಡ್ತೀರಿ, ಶತ್ರುಗಳ ಜೊತೆ ಜಯ ಸಾಧಿಸ್ತೀರಿ. ನೀವು ವೈಯಕ್ತಿಕವಾಗಿ ಸ್ವತಂತ್ರವಾಗಿ ಬೆಳೆಯುವಂತಹ ಯೋಗ ಗುರು ಕೊಟ್ಬಿಡ್ತಾನೆ. ಯಾವಾಗ ನಿಮಗೆ ಪಂಚಮ ಭಾವದಲ್ಲಿರುವಂತಹ ಗುರು ಇವೆಲ್ಲ ಶುಭ ಫಲಗಳನ್ನ ಮೀನರಾಶಿ ಜಾತಕರಿಗೆ ಕೊಡ್ತಾ ಹೋಗ್ತಾ ಇರ್ತಾನೆ. ಎಲ್ಲಿವರೆಗೂ ಕೊಡ್ತಾ ಇರ್ತಾನೆ? ಸಿಂಹ ರಾಶಿಗೆ ಬರೋವರೆಗೂ. ಸಿಂಹ ರಾಶಿಗೆ ಯಾವಾಗ ಬರ್ತಾನೆ? ಮೂವತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತಾರು ಹನ್ನೆರಡು ಗಂಟೆ ಐವತ್ತು ನಿಮಿಷದವರೆಗೂ ಗುರು ಶುಭ ಫಲ ಕೊಡ್ತಾ ಇರ್ಬೇಕು. ಇಲ್ಲ ಅಂದ್ರೆ ಶುಭ ಶುಭ ಫಲ ಕೊಟ್ಟರು ನೀವು ಪಡಿ ಪಡೆಯಕ್ಕೆ ನಿಮಗೆ ಶಕ್ತಿ ಇಲ್ಲ, ಜಾತಕದಲ್ಲಿ ಶಕ್ತಿ ಇಲ್ಲ, ಅದಕ್ಕೆ ಬಲ ಪಡಿಸಿಲ್ಲ ಅನ್ನೋದ್ರೆ ಅದನ್ನ ನೀವು ನಿಮ್ಮ ಮನೇಲೇ ಇಟ್ಕೊಳೋದು ನಿಮಗೆ ನೀವೇ ತಪ್ಪು ಮೋಸ ಮಾಡ್ಕೊಂಡಂಗೆ ಆಗುತ್ತೆ. ಆಮೇಲೆ ಶನಿ ಕಾಟ ಕಮ್ಮಿ ಆಗುತ್ತೆ. ರಾಹು ರಾಹು ಎಷ್ಟು ಹಿಂಸೆ ಕೊಟ್ಟಿದ್ದ ನಿಮ್ಗೆ ಮೀನರಾಶಿಯವ್ರಿಗೆ. ನಿಮ್ ಜನ್ಮರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೂ ಕಷ್ಟ, ವ್ಯಯಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೂ ಕಷ್ಟ. ರಾಹು ಇಪ್ಪತ್ತೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತಾರು ಇವರು ಕಣ್ಣು ಕಾಣಲ್ಲ, ಹಿಂದಿನ ಜನ್ಮದ ಕರ್ಮಗಳನ್ನ ಕೊಡುವಂತವ್ರು ರಾಹು ಕೇತುಗಳು. ಅಪ್ರದಕ್ಷಿಣಾಕಾರದಲ್ಲಿ ಆಂಟಿ ಕ್ಲಾಕ್ ವೈಸ್ ಅಲ್ಲಿ ಮೂವ್ಮೆಂಟ್ ಆಗುವಂತವ್ರು ರಾಹು ಕೇತುಗಳು. ರಾಹು ಕುಂಭ ರಾಶಿಯಿಂದ ಮಕರ ರಾಶಿಗೆ ಸಂಚಾರ ಆಗ್ಬಿಡ್ತಾನೆ. ಕೇತು ಸಿಂಹ ರಾಶಿಯಿಂದ ಕಟಕ ರಾಶಿಗೆ ಸಂಚಾರ ಆಗ್ಬಿಡ್ತಾನೆ. ರಾಹು ಲಾಭ ಭಾವದಲ್ಲಿ ಬಂದಾಗ ನಿಮ್ಮ ಎಲ್ಲಾ ಮನೆ ಮನೋಕಾಮನೆಗಳು ಪೂರ್ಣ ಮಾಡ್ಬಿಡ್ತಾನೆ. ಡೈರೆಕ್ಟೋ ಇಂಡೈರೆಕ್ಟೋ ನಿಮ್ಗೆಲ್ಲ ಒಳ್ಳೇದಾಗ್ತಾ ಬಂದ್ಬಿಡ್ತಾನೆ. ರಾಹು ಕೊಡೋದು ಅದನ್ನ ಡಬಲ್ ಮಾಡಿ ಕೊಡ್ತಾ ಇರ್ತಾನೆ. ನಿಮ್ ಜಾತಕದಲ್ಲಿ ರಾಹು ಯಾವ ಗ್ರಹದ ಮೇಲೆ ಸಂಚಾರ ಆಗ್ತಿದ್ದಾನೋ ಅದರಂತೆ ಫಲ ಕೊಡ್ತಾ ಹೋಗ್ತಾನೆ. ರಾಹುಗೆ ಸ್ವಂತ ಮನೆ ಇಲ್ಲ. ಈಗ ಶನಿ ಮನೇಲಿ ಕೂತಿದ್ದಾನೆ. ಶನಿ ಅಂದ್ರೆ ಹನ್ನೊಂದನೇ ಮನೆ. ನಿಮ್ದು ಮೀನ ಲಗ್ನ, ಲಗ್ನಗಳನ್ನ ತಗೊಂತೀವಿ. ನೀವು ಮೀನ ಲಗ್ನ ಆಗಿದ್ರು ವಿಡಿಯೋ ನೋಡಿ. ಮೀನ ಲಗ್ನ ಭಾವಗಳು ತಗೊಂಡಾಗ ಏಕಾದಶ ಭಾವದಲ್ಲಿ ರಾಹು ಸಂಚಾರ.
ಏಕಾದಶ ಭಾವಾಧಿಪತಿ ಯಾರು? ಶನಿ. ಅದರಂತೆ ನಿಮಗೆ ಶುಭ ಫಲವನ್ನು ಕೊಡ್ತಾ ಹೋಗ್ತಾನೆ. ಹನ್ನೊಂದನೇ ಮನೆ ಅಂದ್ರೆ ಏನು? ನಿಮ್ಮ ಡಿಸೈರ್ಸ್ ಫುಲ್ಫಿಲ್ಮೆಂಟ್ ಆಗುತ್ತೆ, ನಿಮಗೆ ಲಾಭ ಆಯ ಬರ್ತಾ ಇರೋದು, ಹೋಗೋದು ಬೇರೆ, ಬರ್ತಾ ಇರೋದು. ರಾಹು ಹನ್ನೊಂದನೇ ಮನೇಲಿದ್ದಾಗ ಜಾಸ್ತಿ ಜಾಸ್ತಿ ಬರ್ತಾ ಹೋಗುತ್ತೆ. ಸ್ನೇಹಿತರಿಂದ ಲಾಭ ಆಗ್ತಾ ಹೋಗುತ್ತೆ, ನಿಮ್ಮ ಅಣ್ಣ ಅಕ್ಕನಿಂದ ನಿಮಗೆ ಲಾಭ ಆಗ್ತಾ ಹೋಗುತ್ತೆ. International business, import and export business ಇಂದ ದುಡ್ಡು ಬರ್ತಾ ಹೋಗುತ್ತೆ, ಧನ ಲಾಭ ಆಗ್ತಾ ಹೋಗುತ್ತೆ. ಅದನ್ನ ಡೈರೆಕ್ಟ್ ಆಗೋ ಇಂಡೈರೆಕ್ಟ್ ಆಗೋ ನಿಮ್ಮ ಎಲ್ಲಾ ಆಸೆ ಆಕಾಂಕ್ಷೆಗಳ ಸೋಷಿಯಲ್ ಆಕ್ಟಿವಿಟಿಗಳಲ್ಲಿ ತುಂಬಾ ತೊಡಕೊಂಡಿರ್ತೀರಾ, ಅಲ್ಲೆಲ್ಲಾದ್ರಿಂದಲೂ ನೀವು ಮುಂದುವರಿತಾ ಹೋಗ್ತೀರಾ. ನೀವು ವಯಸ್ಸು ಸ್ವಲ್ಪ ಜಾಸ್ತಿ ಆಗಿದೆ, ನಿಮ್ಗಾಗ್ಲೇ ಅಳಿಯ ಅಥವಾ ಸೊಸೆ ಎಲ್ಲ ಇದ್ದಾರೆ ಅಂದ್ರೆ ಅವರಿಂದ ನಿಮ್ಗೆಲ್ಲ ಅನುಕೂಲಗಳಾಗ್ತಾ ಬರುತ್ತೆ. ಅದಕ್ಕೆ ರಾಹುವಿನ ಸ್ಥಾನಮಾನ ನಿಮ್ ಜಾತಕದಲ್ಲಿ ಬಹಳ ಮುಖ್ಯ. ನೋಡಿ, ರಾಹು ಕೆಟ್ಟದ್ದು ಎಷ್ಟೊಂದು ಮಾಡ್ದ, ಈಗ ಒಳ್ಳೇದ್ ಮಾಡ್ಬೇಕು, ಯಾಕಂದ್ರೆ ಅವ್ನು ಲಾಭ ಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ ಅನ್ನೋದನ್ನ ನೀವು ಮೀನರಾಶಿ ಜಾತಕರು ತಿಳ್ಕೋಬೇಕು. ನಾನು ಎರಡ್ ಸಾವಿರದ ಇಪ್ಪತ್ತಾರು ಮೀನರಾಶಿ ವರ್ಷ ಭವಿಷ್ಯದಲ್ಲಿ ಗುರುಬಲ, ರಾಹುಬಲ ಇವೆಲ್ಲವನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೀವೆಲ್ಲ ನನ್ನ ಚಾನಲ್ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಮಾತ್ರ ಇವೆಲ್ಲ ಮಾಡಿ. ನೀವು ಇದು ಮಾಡಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಪ್ರಿಯ ವೀಕ್ಷಕರೇ, ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. Facebook, WhatsApp group, Telegram group, ಅದಕ್ಕೆ ದುಡ್ಡು ಖರ್ಚು ಮಾಡಂಗಿಲ್ಲ, ಅಲ್ಲಿ ಶೇರ್ ಅಂತ ಇರುತ್ತೆ, ಶೇರ್ ಮಾಡ್ತಾ ಹೋಗೋದು. ಅವರೆಲ್ಲರಿಗೂ ಎಷ್ಟೋ ಜನಕ್ಕೆ ಕತ್ಲೆಯವರಿಗೆ ಬೆಳಕನ್ನ ತೋರಿಸ್ದಂಗೆ ಆಗುತ್ತೆ. ಅದು ನೀವು ನಿಮ್ಮ ರಾಶ್ಯಾಧಿಪತಿ ಗುರು ಬೇರೆಯವ್ರಿಗೆ ನೀವು ಎಷ್ಟು ಮಾರ್ಗದರ್ಶನ ಕೊಡ್ತೀರೋ ಅಷ್ಟು ನಿಮಗೆ ಒಳ್ಳೇದಾಗ್ತಾ ಹೋಗುತ್ತೆ ಅನ್ನೋದನ್ನ ಮೀನರಾಶಿ ಜಾತಕರು ಮರಿಬಾರ್ದು. ನಿಮ್ಗೆ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಮತ್ತೊಂದು ಸಲ ಶುಭಾಶಯ ಹೇಳ್ತಾ, ನಿಮ್ಮ ಎಲ್ಲಾ ಮನೋಕಾಮನೆಗಳು, ಇಷ್ಟು ವರ್ಷ ತುಂಬಾ ಕಷ್ಟಪಟ್ಟಿದ್ದೀರಾ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಇನ್ ಮುಂದೆ ಒಳ್ಳೇದಾಗ್ತಾ ಹೋಗ್ಲಿ ನಿಮ್ಗೆ. ನಿಮ್ಮ ಮನೋಕಾಮನೆಗಳು ಪೂರ್ಣ ಆಗ್ಲಿ, ಸುಖ ಶಾಂತಿ ಸಮೃದ್ಧಿ, ವಿವಾಹ ಆಗದೆ ಇರೋರಿಗೆ ವಿವಾಹ ಆಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.